ನಿನಗೆ ಓದುವ, ಕೇಳುವ, ನೋಡುವ ತಾಳ್ಮೆ ಇದ್ದಾಗ ಮಾತ್ರ ನೀನು ಕಲಿಯಲು ಸಾಧ್ಯ. ಭಾರತದ ಮಹಾಕಾವ್ಯಗಳು, ಹಿಂದೂ ಪವಿತ್ರ ಗ್ರಂಥಗಳು ರಾಮಾಯಣ ಮತ್ತು ಮಹಾಭಾರತ. ಪವಿತ್ರ ಗ್ರಂಥ ಭಗವದ್ಗೀತೆ ಇದು ಮಹಾಭಾರತದ ಒಂದು ಭಾಗ. ಅಂದರೆ ಇಲ್ಲಿ ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಮಾಡಿರುವಂತಹ ಉಪದೇಶ ಏನಾಗಿದೆ, ಈ ಭಗವದ್ಗೀತೆ ಆಗಿದೆ. ಈ ರಾಮಾಯಣ ಮಹಾಭಾರತದ ಮಹಾಕಾವ್ಯಗಳು, ಈ ಸನ್ನಿವೇಶ ಪ್ರಸಂಗಗಳು ಹೇಗಿದ್ದಾವು ಅಂತಂದರೆ ಎಷ್ಟು ಸಾರಿ ನೋಡಿದರೂ ಕೂಡ ಮತ್ತೆ ನೋಡಬೇಕು ಅಂತಲೇ ಅನಿಸುತ್ತೆ, ಓದಿದರೂ ಕೂಡ ಮತ್ತೆ ಓದಬೇಕು ಅಂತಲೇ ಅನಿಸುತ್ತೆ. ಅಂತಹದೇ ಒಂದು ಮಹಾಭಾರತದ ಸನ್ನಿವೇಶವನ್ನು, ಪ್ರಸಂಗವನ್ನು ನಾವು ಇವತ್ತು ತಿಳಿಯೋಣ ಇಂದಿನ ವಿಡಿಯೋದಲ್ಲಿ. ಅದು ಪದ್ಯ 7, ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ. ರಚನಾಕಾರರು ಕುಮಾರವ್ಯಾಸ, ಗದುಗಿನ ನಾರಾಯಣಪ್ಪ ಅಂತಲೂ ಕೂಡ ಇವರನ್ನು ಕರೆಯಲಾಗುತ್ತೆ. ಈ ಮಹಾಭಾರತದ ಸನ್ನಿವೇಶವನ್ನು, ಈ ಪದ್ಯವನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಎಲ್ಲರಿಗೂ Jnana Belagu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತಿಳಿಗನ್ನಡ 10ನೇ ಕ್ಲಾಸಿನ ಎಲ್ಲ ವಿಡಿಯೋಗಳಿಗಾಗಿ ಮತ್ತು ಕನ್ನಡ ವ್ಯಾಕರಣಕ್ಕಾಗಿ Jnana Belagu ಚಾನಲನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ತಿಳಿಸಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ಶೇರ್ ಮಾಡಿ. ಪದ್ಯ 7, ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ. ರಚನೆ ಕುಮಾರವ್ಯಾಸ. ಕೃತಿಕಾರರ ಪರಿಚಯ: ಕುಮಾರವ್ಯಾಸ ನಾರಾಯಣಪ್ಪ, ಊರು ಗದುಗಿನ ಕೋಳಿವಾಡ. ಈತನ ಕಾಲ ಸುಮಾರು 1430. ಕುಮಾರವ್ಯಾಸನು ಕರ್ನಾಟ ಭಾರತ ಕಥಾಮಂಜರಿ, ಇದಕ್ಕೆ ಕನ್ನಡ ಭಾರತ, ಕುಮಾರವ್ಯಾಸ ಭಾರತ, ಗದುಗಿನ ಭಾರತ ಎಂಬ ಹೆಸರುಗಳಿವೆ. ಐರಾವತ ಕೃತಿಯು ಇವನದೆಂದು ಹೇಳಲಾಗಿದೆ. ವ್ಯಾಸರು ಸಂಸ್ಕೃತದಲ್ಲಿ ರಚಿಸಿರುವ ಮಹಾಭಾರತವನ್ನು ನಾರಾಯಣಪ್ಪನು ಕನ್ನಡದಲ್ಲಿ ಬರೆದವನಾದುದರಿಂದ ಕುಮಾರವ್ಯಾಸನೆಂಬ ಅಭಿಧಾನವನ್ನು ಹೊಂದಿದ್ದಾನೆ. ಕಾವ್ಯದ ಉದ್ದಕ್ಕೂ ರೂಪಕಾಲಂಕಾರವನ್ನು ಬಹಳವಾಗಿ ಬಳಸಿದವನಾದುದರಿಂದ ಈತನನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂದು ಕರೆಯಲಾಗುತ್ತದೆ. ಗದುಗಿನ ಭಾರತ ಭಾಮಿನಿ ಷಟ್ಪದಿಯಲ್ಲಿದೆ. ಪ್ರಸ್ತುತ ಪದ್ಯವನ್ನು ಗದುಗಿನ ಭಾರತದಿಂದ ಆಯ್ದುಕೊಂಡಿದೆ. ಕುಮಾರವ್ಯಾಸರ ಮೊದಲಿನ ಹೆಸರು, ಮೂಲ ಹೆಸರು ನಾರಾಯಣಪ್ಪ. ಇವರು ಗದುಗಿನವರಾಗಿರೋದ್ರಿಂದ ಇವರನ್ನು ಗದುಗಿನ ನಾರಾಯಣಪ್ಪ ಅಂತ ಕರೆಯಲಾಗುತ್ತೆ. ಅಂದರೆ ಇವರ ಊರು ಗದುಗಿನ ಕೋಳಿವಾಡ. ಇವರ ಕಾಲ ಸುಮಾರು 15ನೇ ಶತಮಾನ, ಅಂದರೆ 1430.
ಕುಮಾರವ್ಯಾಸನು ಕರ್ನಾಟಕ ಭಾರತ ಕಥಾಮಂಜರಿ, ಕರ್ನಾಟಕ ಭಾರತ ಕಥಾಮಂಜರಿ ಎನ್ನುವಂಥ ಕೃತಿಯನ್ನು ರಚನೆ ಮಾಡಿದ್ದಾರೆ. ಈ ಕೃತಿಯನ್ನು ಕನ್ನಡ ಭಾರತ, ಕುಮಾರವ್ಯಾಸ ಭಾರತ, ಗದುಗಿನ ಭಾರತ ಅಂತಲೂ ಕೂಡ ಕರೀಲಾಗುತ್ತೆ, ಬೇರೆ ಬೇರೆ ಹೆಸರುಗಳಿಂದ ಕರೀಲಾಗುತ್ತೆ. ಹಾಗೆಯೇ ಐರಾವತ ಎನ್ನುವಂತಹ ಕೃತಿಯನ್ನು ಕೂಡ ಇವರೇ ರಚನೆ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ವ್ಯಾಸರಾಯರು ಸಂಸ್ಕೃತದಲ್ಲಿ ಏನು ಮಹಾಭಾರತವನ್ನು ರಚನೆ ಮಾಡಿದರು, ಅದನ್ನು ಕುಮಾರವ್ಯಾಸ ಅಂದರೆ ನಾರಾಯಣಪ್ಪ ಇವರು ಅದನ್ನು ಕನ್ನಡದಲ್ಲಿ ಬರೆದ್ರು. ಅದಕ್ಕಾಗಿ ಇವರಿಗೆ ಕುಮಾರವ್ಯಾಸ ಎನ್ನುವಂತಹ ಹೆಸರು ಬಂತು ಅಥವಾ ಎನ್ನುವಂಥ ಒಂದು ಬಿರುದು ಬಂತು. ಕುಮಾರವ್ಯಾಸರಿಗೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎನ್ನುವ ಬಿರುದಿದೆ. ಕಾರಣ ಇಷ್ಟೇ, ಇವರು ಕಾವ್ಯದಲ್ಲಿ ಹೆಚ್ಚಿನದಾಗಿ ರೂಪಕ ಅಲಂಕಾರವನ್ನು ಬಳಸಿದ್ದಾರೆ. ಅಂದರೆ ರೂಪಕ ಅಲಂಕಾರವನ್ನು ಬಳಸಿನೇ ಕಾವ್ಯವನ್ನು ರಚನೆ ಮಾಡಿದ್ದಾರೆ. ಅಲಂಕಾರಗಳು ನಿಮಗೆ ಗೊತ್ತಿರ್ಬೋದು. ಅಲಂಕಾರಗಳು ಉಪಮಾ ಅಲಂಕಾರ, ರೂಪಕ ಅಲಂಕಾರ. ಅಲಂಕಾರ ಅಂದರೆ ಏನು, ಅದರ ಅರ್ಥ ಉದಾಹರಣೆ ಸಮೇತವಾಗಿ ವಿಡಿಯೋವನ್ನು ಮಾಡಲಾಗಿದೆ, ಈಗಾಗಲೇ ನೋಡಿರ್ತೀರ. ಇನ್ನು ಕೆಲವರು ನೋಡದೇ ಇರೋರು ತಮ್ನೇಲ್ ಹಾಕಿರ್ತೀನಿ, link ಹಾಕಿರ್ತೀನಿ, ನೀವು Jnana Belagu ಯೂಟ್ಯೂಬ್ ಚಾನಲ್ಗೆ ಹೋಗಿ ವಿಡಿಯೋ ನೋಡಿ. ನೋಡಿ, ಅಲಂಕಾರಗಳಿಗೆ 3 ಮಾರ್ಕ್ಸ್ ಇದೆ, ಕಂಪಲ್ಸರಿ ಕ್ವಶನ್ ಬಂದೇ ಬರುತ್ತೆ. ಮತ್ತು ಈ ಪದ್ಯದಿಂದ ನಿಮಗೆ ಇನ್ನೊಂದು ಬೆನಿಫಿಟ್ ಏನಂದರೆ, ಈ ಪದ್ಯದ ಯಾವುದೇ ಸಾಲುಗಳನ್ನು ಅಲಂಕಾರದಲ್ಲಿ ಕೇಳಿದರೆ ಅದು ರೂಪಕ ಅಲಂಕಾರನೇ ಆಗಿರುತ್ತೆ. ಹಾಗಾಗಿ ಈ ಪದ್ಯವನ್ನು 2-3 ಸಾರಿ ಓದಿ. ಹಾಗೆ ಈ ಕುಮಾರವ್ಯಾಸರು ರಚನೆ ಮಾಡಿದ ಕರ್ನಾಟ ಭಾರತ ಕಥಾಮಂಜರಿ ಅಥವಾ ಗದುಗಿನ ಭಾರತ, ಇದು ಭಾಮಿನಿ ಷಟ್ಪದಿಯಲ್ಲಿದೆ. ಭಾಮಿನಿ ಷಟ್ಪದಿ. ಒಟ್ಟು ಷಟ್ಪದಿಗಳು 6: ಶರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ, ವಾರ್ಧಕ. ಆದರೆ ಇದು ನಿಮಗೆ ಇದುವರೆಗೂ ಕ್ವಶನಲ್ಲಿ ಬಂದಿಲ್ಲ. ಈ ಪದ್ಯದ ಕೊನೆಯಲ್ಲಿ ವ್ಯಾಕರಣದಲ್ಲಿ ಛಂದಸ್ಸನ್ನು ಕೊಡಲಾಗಿದೆ. ಈ ಛಂದಸ್ಸು ಒಂದು ಸಾಲನ್ನು ಕೊಟ್ಟು ಅದಕ್ಕೆ ಗುರು ಲಘು ಹಾಕುವಂಥದ್ದು. ಅದರಲ್ಲಿ ಒಂದು ಷಟ್ಪದಿಯನ್ನು ಉದಾಹರಣೆಯಾಗಿ, ಭಾಮಿನಿ ಷಟ್ಪದಿಯನ್ನು ಉದಾಹರಣೆಯಾಗಿ ತೆಗೆದುಕೊಳ್ಳಲಾಗಿದೆ. ಕುಮಾರವ್ಯಾಸರು ರಚನೆ ಮಾಡಿರುವಂತಹ ಈ ಪದ್ಯದ ಸಾಲುಗಳನ್ನೇ ಇಲ್ಲಿ ತೆಗೆದುಕೊಳ್ಳಲಾಗಿದೆ. ಇದುವರೆಗೂ ಈ ಷಟ್ಪದಿಯನ್ನು ಯಾವುದೇ ಕ್ವಶನ್ ಪೇಪರಲ್ಲಿ ಕೊಟ್ಟಿಲ್ಲ. ಹಿಂದಿನ ಕ್ವಶನ್ ಪೇಪರಲ್ಲಿ ಒಂದು ಸಾಲನ್ನು ಕೊಟ್ಟು ಇದಕ್ಕೆ ಪ್ರಸ್ತಾರ ಹಾಕಿ ಅಂತ ಅಷ್ಟೇ ಮಾತ್ರ ಕೇಳಿದ್ದು. ನಂತರದಲ್ಲಿ ಆ ಪ್ರಸ್ತಾರ ಹಾಕೋದನ್ನು ಕೇಳೇ ಇಲ್ಲ. ಆದರೂ ಯಾಕೆ ನಾವು ಅದನ್ನು ತಿಳ್ಕೋಬೇಕು ಮತ್ತು ಕಲಿಬೇಕು. ಮತ್ತು ಕೊಟ್ಟರೂ ಕೊಡ್ಬೋದು, ಆ ಪ್ರಶ್ನೆ ಬಂದರೂ ಕೂಡ ಬರಬಹುದು. ಕೇವಲ ಪ್ರಸ್ತಾರ ಹಾಕೋದನ್ನು, ಗುರು ಲಘುಗಳನ್ನು ಹಾಕೋದನ್ನು, ಛಂದಸ್ಸನ್ನು ಕಲೀರಿ ಸಾಕು.
ಈ ಪ್ರಸ್ತುತ ಪದ್ಯವನ್ನು ಈ ಕುಮಾರವ್ಯಾಸ ಅವರು ಬರೆದಿರುವಂಥ ಗದುಗಿನ ಭಾರತದಿಂದನೇ ಆಯ್ಕೆ ಮಾಡಿಕೊಂಡು ನಿಮ್ಮ ಸಿಲೆಬಸ್ಗೆ ಕೊಡಲಾಗಿದೆ. ಯಾವುದು? ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲಿ. ಟಿಪ್ಪಣಿಗಳು ಪಾಠಕ್ಕೆ ಸಂಬಂಧಪಟ್ಟಿರೋದು. ಈ ಪಾಠಕ್ಕೆ ಸಂಬಂಧಪಟ್ಟಿರೋದು ಏನೇ ಕೊಟ್ಟರೂ ಕೂಡ ಅದು ಇಂಪಾರ್ಟೆಂಟೇ ಆಗಿರುತ್ತೆ. ಫಸ್ಟ್ ಒನ್, ಅಶ್ವಮೇಧ, ಕುದುರೆಯನ್ನು ಬಲಿ ಕೊಟ್ಟು ಮಾಡುವ ಯಾಗ. ಹಿಂದೆ ಶ್ರೀರಾಮಚಂದ್ರನು ಮತ್ತು ಪಾಂಡವರು ಈ ಯಾಗ ಮಾಡಿದ್ದರು. ಯಾಗ ನಿರ್ವಹಣೆಗಾಗಿ ಅಪಾರ ಸಂಪತ್ತು ಖರ್ಚಾಗುತ್ತಿದ್ದುದರಿಂದ ಯಾಗದ ಅಶ್ವವನ್ನು ಒಂದು ವರ್ಷ ದೇಶ ಸಂಚಾರಕ್ಕೆ ಬಿಡುತ್ತಿದ್ದರು. ಕುದುರೆಯನ್ನು ಕಟ್ಟದೆ ಗೌರವಿಸಿದವರು ಮತ್ತು ಕುದುರೆಯನ್ನು ಕಟ್ಟಿ ಯುದ್ಧ ಮಾಡಿ ಸೋತವರು ಅಪಾರ ಸಂಪತ್ತನ್ನು ಕುದುರೆಯ ರಾಜನಿಗೆ ನೀಡಬೇಕಾಗಿತ್ತು. ಸಾಮಾನ್ಯವಾಗಿ ಮಹಾಶೂರರೇ ಈ ಯಾಗವನ್ನು ಕೈಗೊಳ್ಳುತ್ತಿದ್ದರಿಂದ ಅವರಿಗೆ ಜಯ ಪ್ರಾಪ್ತಿಯಾಗುತ್ತಿತ್ತು. ಅಶ್ವಮೇಧ ಯಾಗ, ಕುದುರೆಯನ್ನು ಬಲಿಕೊಟ್ಟು ಮಾಡುವಂತಹ ಯಾಗ. ಅಶ್ವ ಅಂದರೆ ಏನು? ಕುದುರೆ. ಈ ಯಾಗವನ್ನು ಶ್ರೀರಾಮಚಂದ್ರರು ಮತ್ತು ರಾಮಾಯಣದಲ್ಲಿ ಶ್ರೀರಾಮಚಂದ್ರ ಮತ್ತು ಮಹಾಭಾರತದಲ್ಲಿ ಪಾಂಡವರು ಈ ಯಾಗವನ್ನು ಕೈಗೊಂಡಿದ್ದರು. ಈ ಯಾಗವನ್ನು ಧೈರ್ಯ ಇರ್ತಕ್ಕಂಥವ್ರು, ಶೂರರು, ಗೆಲ್ಲುವಂತಹ ಸಾಮರ್ಥ್ಯ ಇರುವಂಥವರೇ ಈ ಯಾಗವನ್ನು ಕೈಗೊಳ್ತಾ ಇದ್ದರು. ಈ ಯಾಗವನ್ನು ಯಾಕೆ ಮಾಡ್ತಾ ಇದ್ರಂದರೆ, ಈ ಯಾಗವನ್ನು ಕೈಗೊಳ್ಳಬೇಕಾದ್ರೆ ಅದಕ್ಕೆ ಸಾಕಷ್ಟು ಹಣ ಸಂಪತ್ತು ಖರ್ಚಾಗ್ತಾ ಇತ್ತಂತೆ. ಅದಕ್ಕೋಸ್ಕರವಾಗಿ ಒಂದು ವರ್ಷಕ್ಕಿಂತ ಯಾಗವನ್ನು ಮಾಡಬೇಕಾದ್ರೆ ಒಂದು ವರ್ಷಕ್ಕಿಂತ ಮುಂಚೆನೇ ಒಂದು ಅಶ್ವವನ್ನು, ಒಂದು ಕುದುರೆಯನ್ನು ದೇಶದ ಸಂಚಾರಕ್ಕೆ ಬಿಟ್ಬಿಡ್ತಾ ಇದ್ರಂತೆ. ಆ ಕುದುರೆಯನ್ನು ಯಾರು ಕಟ್ಟುತ್ತಾರೆ ಅವರು ಯುದ್ಧ ಮಾಡಬೇಕು, ಯುದ್ಧ ಮಾಡಿ ಗೆಲ್ಲಬೇಕು. ಸೋತ್ರೆ ಏನು ಅದಕ್ಕೆ ತಕ್ಕಂತಹ ಒಂದು ಕಪ್ಪ ಕಾಣಿಕೆಯನ್ನು ರಾಜನಿಗೆ ಗೌರವ, ಧನ ಅಥವಾ ಅಪಾರ ಸಂಪತ್ತನ್ನು ಕೊಡಬೇಕಾಗಿತ್ತು. ಅಕಸ್ಮಾತ್ ಯುದ್ಧ ಮಾಡ್ದೇ ಆ ಕುದುರೆಯನ್ನು ಹಾಗೆ ಬಿಟ್ಟರೂ ಕೂಡ ಏನು ಅದಕ್ಕೆ ಸಂಪತ್ತನ್ನು ರಾಜನಿಗೆ ಕೊಡಬೇಕಾಗ್ತಾ ಇತ್ತು. ಇಲ್ಲಿ ಯುದ್ಧಕ್ಕೇನೂ ಕೂಡ ರೆಡಿಯಾಗಿರಬೇಕು ಅಂದರೆ ಇಲ್ಲಿ ಮಹಾಶೂರರೇ ಅಲ್ಲಿ ಈ ಯಾಗವನ್ನು ಕೈಗೊಳ್ತಾ ಇದ್ದರು. ಸೆಕೆಂಡ್ ಒನ್, ಇಂದ್ರ ಪದವಿ. 100 ಯಾಗಗಳನ್ನು ಮಾಡಿದವರಿಗೆ ಈ ಪದವಿ ಸಿಗುತ್ತಿತ್ತಂತೆ. ಇಂದ್ರಲೋಕದಲ್ಲಿ ಇರುವಂತಹ ಇಂದ್ರದೇವ, ಆ ಇಂದ್ರನ ಪದವಿ ಇಲ್ಲಿ 100 ಯಾಗಗಳನ್ನು ಮಾಡಿದವರಿಗೆ ಮಾತ್ರ ಆ ಪದವಿ ಸಿಗ್ತಾ ಇತ್ತಂತೆ. ಅಂದರೆ ಆ ಪದವಿಯನ್ನು ಗಳಿಸ್ಕೋಬೇಕಾದ್ರೆ ಅಷ್ಟೊಂದು ಸ್ಟ್ರಾಂಗ್ ಆಗಿ ಇರಬೇಕಾಗ್ತಿತ್ತು. ನೆಕ್ಸ್ಟು ಪದಗಳ ಅರ್ಥ. ಈ ಪದಗಳ ಅರ್ಥ ಇದು ಒಂದು ಹಳೆಗನ್ನಡ ಪದ್ಯ ಆಗಿರೋದ್ರಿಂದ ಪದಗಳ ಅರ್ಥ ಬಹಳ ಇಂಪಾರ್ಟೆಂಟು. ಈ ಪದ್ಯದ ಜೊತೆ ಜೊತೆಗೇ ನಾನು ಹೇಳ್ತಾ ಹೋಗ್ತೀನಿ, ಸಪ್ರೇಟಾಗಿ ಹೇಳಿದರೆ ಇಲ್ಲಿ ಅರ್ಥ ಆಗೋದಿಲ್ಲ. ನೀವು ಟೆಕ್ಸ್ಟ್ ಬುಕ್ಕಲ್ಲಿ ಪೆನ್ಸಿಲಿಂದ ಅರ್ಥವನ್ನು ಬರ್ಕೊಂಡ್ರೆ ಮಾತ್ರ ನಿಮಗೆ ಈಸಿಯಾಗಿ ಎಲ್ಲ ಪದ್ಯದ ಅರ್ಥ ಗೊತ್ತಾಗುತ್ತೆ. ಪಾಠ ಪ್ರವೇಶ. ಕನ್ನಡ ಸಾಹಿತ್ಯಕ್ಕೆ 2000 ವರ್ಷಗಳ ಸುದೀರ್ಘ ಇತಿಹಾಸವಿದೆ.
ಭಾಷೆಯ ದೃಷ್ಟಿಯಿಂದ ಕನ್ನಡ ಸಾಹಿತ್ಯವನ್ನು ಹಳೆಗನ್ನಡ, ನಡುಗನ್ನಡ ಹಾಗೂ ಹೊಸಗನ್ನಡವೆಂದು ಗುರುತಿಸಲಾಗಿದೆ. ನಡುಗನ್ನಡದ ಶ್ರೇಷ್ಠ ಕಾವ್ಯಗಳಲ್ಲಿ ಕುಮಾರವ್ಯಾಸನು ರಚಿಸಿದ ಗದುಗಿನ ಭಾರತ ಬಹು ಜನಪ್ರಿಯವಾದುದು. ವ್ಯಾಸ ಮಹಾಭಾರತದ ಕಥೆಯನ್ನು ಆಧಾರವಾಗಿಟ್ಟುಕೊಂಡು ಕುಮಾರವ್ಯಾಸನು ಇಡೀ ಕಾವ್ಯವನ್ನು ಭಾಮಿನಿ ಷಟ್ಪದಿಯಲ್ಲಿ ರಚಿಸಿದ್ದಾನೆ. ಈ ಕಾವ್ಯದ ಕೆಲವು ಪದ್ಯಗಳನ್ನು ನಿಮಗಿಲ್ಲಿ ಪರಿಚಯಿಸಿದೆ. ಕನ್ನಡ ಸಾಹಿತ್ಯ, ಕನ್ನಡ ಬರವಣಿಗೆ ಇದು ಪ್ರಾರಂಭವಾದದ್ದು ಸುಮಾರು 2000 ವರ್ಷಗಳ ಹಿಂದಿನೇ. ಅಂದರೆ 2000 ವರ್ಷಗಳ ಹಿಂದಿನಿಂದನೇ ಈ ಕನ್ನಡ ಸಾಹಿತ್ಯದ ರಚನೆ ಪ್ರಾರಂಭವಾಯಿತು. ಅಷ್ಟೊಂದು ಸುದೀರ್ಘವಾಗಿರುವಂಥ ಇತಿಹಾಸವನ್ನು ಕನ್ನಡ ಸಾಹಿತ್ಯ ಹೊಂದಿದೆ. ಇಂತಹ ಒಂದು ವಿಶಾಲವಾಗಿರ್ತಕ್ಕಂಥ ಸುದೀರ್ಘವಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯವನ್ನು ಅಧ್ಯಯನದ ಅನುಕೂಲಕ್ಕಾಗಿ ಹಳೆಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡ ಅಂತ ಭಾಗಗಳನ್ನಾಗಿ ಮಾಡಲಾಗಿದೆ. ಈ ನಡುಗನ್ನಡ ಕಾಲದಲ್ಲಿ ಇರುವಂಥ ಒಂದು ಶ್ರೇಷ್ಠ ಕವಿಗಳಲ್ಲಿ ಕುಮಾರವ್ಯಾಸರು ಕೂಡ ಒಬ್ಬರು. ಇವರು ರಚನೆ ಮಾಡಿರ್ತಕ್ಕಂತಹ ಗದುಗಿನ ಭಾರತ ಇದು ಜನಪ್ರಿಯವಾಗಿರುವಂತಹ ಕೃತಿಯಾಗಿದೆ. ಇದರಲ್ಲಿ ಇರುವಂತಹ ವಸ್ತು ವಿಷಯ ಏನು ಅಂದರೆ, ವ್ಯಾಸರು ಮಹಾಭಾರತವನ್ನು ಸಂಸ್ಕೃತದಲ್ಲಿ ಏನು ರಚನೆ ಮಾಡಿದ್ರಲ್ಲ ಅದನ್ನೇ ಆಧಾರವಾಗಿಟ್ಕೊಂಡು ಕುಮಾರವ್ಯಾಸರು ಅದನ್ನು ನಡುಗನ್ನಡದಲ್ಲಿ ರಚನೆ ಮಾಡಿದ್ದಾರೆ ಒಂದು ಕಾವ್ಯದ ರೂಪದಲ್ಲಿ. ಇದು ಭಾಮಿನಿ ಷಟ್ಪದಿಯಲ್ಲಿ ಇದೆ. ನೀವು ಈಗಾಗಲೇ ಓದಿದ್ದೀರಾ. ಇದು ಹೆಚ್ಚು ರೂಪಕಾಲಂಕಾರವನ್ನು ಹೊಂದಿದೆ. ಇಲ್ಲಿ ಈ ಕಾವ್ಯದ ಕೆಲವು ಪದ್ಯಗಳನ್ನು, ಕೆಲವು ಸಾಲುಗಳನ್ನು ಮಾತ್ರ ನಿಮ್ಮ ಸಿಲೆಬಸ್ಸಿಗೆ ಕೊಡಲಾಗಿದೆ. ಒಂದು ಪ್ರಸಂಗ ಅಷ್ಟೇ ಇಲ್ಲಿ ಕೊಡಲಾಗಿದೆ. ಮಹಾಭಾರತದಲ್ಲಿ ಉತ್ತರನ ಪೌರುಷ ಒಂದು ಸ್ವಾರಸ್ಯಕರ ಪ್ರಸಂಗ. ಈ ಪ್ರಸಂಗವನ್ನು ಕುಮಾರವ್ಯಾಸ ತನ್ನ ಕಾವ್ಯದಲ್ಲಿ ರಸಪೂರ್ಣವಾಗಿ ಚಿತ್ರಿಸಿದ್ದಾನೆ. ಶೌರ್ಯವಿಲ್ಲದೆ ಬಡಾಯಿ ಕೊಚ್ಚಿಕೊಳ್ಳುವವರನ್ನು ಉತ್ತರ ಕುಮಾರನೆಂದು ಕರೆಯುತ್ತಾರೆ. ಉತ್ತರನ ಪೌರುಷ ಒಲೆಯ ಮುಂದೆ, ನಿನ್ನ ಪೌರುಷ ಎಲೆಯ ಮುಂದೆ ಎನ್ನುವ ಗಾದೆ ಈ ಹಿನ್ನೆಲೆಯಲ್ಲಿಯೇ ಹುಟ್ಟಿಕೊಂಡಿದೆ. ಬರಿಯ ಬಾಯಿ ಬಡಿವಾರ ತೋರಿ ನಗೆ ಪಾಟಲಿಗೆ ಒಳಗಾಗುವ ಬದಲು ಕಾರ್ಯ ಮಾಡಿ ಶೂರರೆನಿಸಿಕೊಳ್ಳಬೇಕು ಎನ್ನುವುದು ಇಲ್ಲಿಯ ಆಶಯವಾಗಿದೆ. ಈ ಪದ್ಯದಲ್ಲಿ ಮಹಾಭಾರತದ ಈ ಕೆಲವು ಪದ್ಯಗಳಲ್ಲಿ ಇರುವಂತಹ ವಸ್ತು ವಿಷಯ ಯಾವುದು ಅಂತಂದರೆ ಉತ್ತರನ ಪೌರುಷ. ನೀವು ಕೇಳಿರ್ತೀರಿ, ಅದು ಬಹಳ ಪ್ರಸಿದ್ಧಿಯನ್ನು ಹೊಂದಿರೋದು. ಸಾಮಾನ್ಯವಾಗಿರುವಂತಹ ಮಾತಿನಲ್ಲೂ ಕೂಡ ಉಪಯೋಗ ಮಾಡ್ತಾ, ಏನು ದೊಡ್ಡ ಉತ್ತರ ಭೂಪ ಇವನು, ಉತ್ತರ ಕುಮಾರ ಇವನು ಅಂದ್ಕೊಂಡು ಹೇಳ್ತಾ ಇರ್ತಾರೆ. ಅಂದರೆ ಅಲ್ಲಿ ಯಾರು ಹೆದರ್ತಾ ಇರ್ತಾರೆ, ಯಾರು ಧೈರ್ಯ ಇರೋದಿಲ್ವೋ ಅವರಿಗೇನಂತ ಇಲ್ಲಿ ಉತ್ತರ ಕುಮಾರನನ್ನು ಹೋಲಿಸಲಾಗಿದೆ.
ಇದು ಒಂದು ಸ್ವಾರಸ್ಯಕರವಾಗಿರ್ತಕ್ಕಂಥ ಪ್ರಸಂಗ. ಇದು ಒಂದು ರಸಪೂರ್ಣವಾಗಿರುವಂತಹ ಪ್ರಸಂಗ ಆಗಿದೆ. ಅದನ್ನು ಬಹಳ ಸ್ವಾರಸ್ಯಕರವಾಗಿ ರಸಪೂರ್ಣವಾಗಿ ಈ ಪ್ರಸಂಗವನ್ನು ಕುಮಾರವ್ಯಾಸರು ತಮ್ಮ ಕಾವ್ಯದಲ್ಲಿ ವಿವರಿಸಿದ್ದಾರೆ ಅಥವಾ ಚಿತ್ರಿಸಿದ್ದಾರೆ. ಯಾರಿಗೆ ಧೈರ್ಯ ಇರಲ್ವೋ, ಶೂರತನ ಇರಲ್ವೋ, ಸುಮ್ಮನೆ ಬಡಾಯಿ ಕೊಚ್ಕೊಳ್ತಾ ಇರ್ತಾರೆ, ಭಾಳ ಹೆದರ್ತಿರ್ತಾರೆ, ಅವ್ರ ಕೈಯಲ್ಲಿ ಕೆಲಸ ಏನೂ ಆಗಲ್ಲ, ಬರೀ ಮಾತಾಡ್ತಿರ್ತಾರೆ. ಅವರನ್ನು ಏನಂತ ಕರೀಲಾಗುತ್ತೆ? ಉತ್ತರ ಕುಮಾರ ಅಂತ ಕರೀಲಾಗುತ್ತೆ. ಇದ್ರ ಬಗ್ಗೆ ಒಂದು ಗಾದೆನೂ ಕೂಡ ಇದೆ, ಉತ್ತರನ ಪೌರುಷ ಒಲೆಯ ಮುಂದೆ, ನಿನ್ನ ಪೌರುಷ ಎಲೆಯ ಮುಂದೆ. ಅಂದರೆ ಇಲ್ಲಿ ಒಲೆ ಎಲೆ ಇದು ಪ್ರಾಸಗಳನ್ನು ಹೊಂದಿಕೆ ಮಾಡಿ ಹೇಳಲಾಗಿದೆ. ಅಂದರೆ ಇಲ್ಲಿ ಉತ್ತರ ಕುಮಾರ ತನ್ನ ಪೌರುಷವನ್ನು, ತನ್ನ ಧೈರ್ಯ, ತನ್ನ ಸಾಮರ್ಥ್ಯ, ಶೂರತನವನ್ನು ಒಲೆ ಮುಂದೆ ಅಂದರೆ ಕೇವಲ ಕಿಚನ್ ಅಂದರೆ ಅಡುಗೆ ಮನೆಯಲ್ಲಿ ಮಾತ್ರ ತೋರಿಸ್ತಾನೆ, ಅದು ಹೆಣ್ಮಕ್ಳ ಮುಂದೆ ಅಷ್ಟೇ ತೋರಿಸ್ತಾನೆ. ಹಾಗೆ ನಿನ್ನ ಪೌರುಷ, ಆತನ ಪೌರುಷ ಒಲೆ ಮುಂದೆ ಹೆಂಗೆ, ನಿನ್ನ ಪೌರುಷ ಎಲ್ಲಿ ಕೇವಲ ಎಲೆ ಮುಂದೆ ಅಷ್ಟೇ, ಹೊರಗಡೆ ಏನೂ ನಿನ್ನ ಪೌರುಷ ಇಲ್ಲ ಅಂತ ಹೇಡಿಗಳಿಗೆ ಹೇಳುವಂತಹ ಗಾದೆ ಮಾತು ಇದು. ಈ ಹಿನ್ನೆಲೆಯಲ್ಲಿನೇ ಇದು ಹುಟ್ಕೊಂಡಿದೆ. ಅಂದರೆ ಇಲ್ಲಿ ಬರೀ ಮಾತಾಡೋದು, ಬಡಾಯಿ ಕಚ್ಕೊಳ್ಳೋದು, ನಾನು ಆ ರೀತಿ ಮಾಡ್ತೀನಿ, ನಂಗೆ ಅಷ್ಟೊಂದು ಧೈರ್ಯ ಇದೆ, ಈ ರೀತಿಯಾಗಿ ಮಾಡ್ತೀನಿ ಅಂದ್ಕೊಂಡು ಬರೀ ಬಡಾಯಿ ಕೊಚ್ಕೊಳ್ಳೋದು, ಆದರೆ ಅವ್ರ ಕೈಲಿ ಏನು ಕೆಲಸ ಆಗಲ್ಲ. ಇದು ಒಂದು ನಗೆ ಪಾಟಲು ಅಂತ. ಅದಕ್ಕಾಗಿ ಬರೀ ಕೇವಲ ಬಾಯಿ ಮಾತಿನಲ್ಲಿ ಹೇಳ್ದೇನೆ ನಾವೇನು ಮಾಡಬೇಕು, ಕಾರ್ಯ ಮಾಡಿ ತೋರಿಸ್ಬೇಕು. ಬರೀ ಹೇಳೋದಷ್ಟೇ ಅಲ್ಲ, ಹೇಳೋದು ಶಾಸ್ತ್ರ, ತಿನ್ನೋದು ಬದನೆಕಾಯಿ ಅಲ್ಲ, ನಾವು ಹೇಳಿದಂತೆ ನಡಿಬೇಕು, ಶೂರರೆನಿಸ್ಕೊಳ್ಬೇಕು ಎನ್ನುವಂಥ ಒಂದು ವಿಷಯವನ್ನು, ಒಂದು ಸಂದೇಶವನ್ನು ಇಲ್ಲಿ ಕುಮಾರವ್ಯಾಸರು ಈ ಪದ್ಯದ ಮೂಲಕ ಇಲ್ಲಿ ಕೊಡ್ತಿದ್ದಾರೆ. ಇದೇ ಈ ಪದ್ಯದ ವಸ್ತು ವಿಷಯ. ಈ ಪದ್ಯದ ವಸ್ತು ವಿಷಯವನ್ನು ತಿಳ್ಕೊಂಡ್ರಿ. ಈಗ ಈ ಪದ್ಯದ ಒಂದು ಹಿನ್ನೆಲೆ, ಈ ಪ್ರಸಂಗಕ್ಕೆ ಒಂದು ಹಿನ್ನೆಲೆ ಅನ್ನೋದು ಬೇಕು. ಅಂದರೆ ಈ ಕಥಾ ಸಂದರ್ಭವನ್ನು ತಿಳಿಯೋಣ. ಪಾಂಡವರು 12 ವರ್ಷ ವನವಾಸವನ್ನು ಪೂರೈಸಿ ವಿರಾಟ ರಾಜನ ಮತ್ಸ್ಯ ದೇಶದಲ್ಲಿ ವೇಷ ಮರೆಸಿಕೊಂಡು ಒಂದು ವರ್ಷದಿಂದ ಅಜ್ಞಾತವಾಸ ನಡೆಸುತ್ತಿರುತ್ತಾರೆ. ಈ ಸಂದರ್ಭದಲ್ಲಿ ಭೀಮನಿಂದ ಕೀಚಕನ ವಧೆ ಆಗುತ್ತದೆ. ಈ ವಿಚಾರ ದುರ್ಯೋಧನನಿಗೆ ತಿಳಿದು ಪಾಂಡವರನ್ನು ಪತ್ತೆ ಹಚ್ಚುವ ಸಲುವಾಗಿ ವಿರಾಟ ರಾಜನ ಮೇಲೆ ದಾಳಿ ನಡೆಸಿ ಆತನ ಗೋವುಗಳನ್ನು ಅಪಹರಿಸುತ್ತಾನೆ. ಆಗ ವಿರಾಟನ ಮಗನಾದ ಉತ್ತರ ಕುಮಾರನು ತನ್ನ ಸಾಮರ್ಥ್ಯಕ್ಕೆ ತಕ್ಕನಾದ ಒಬ್ಬ ಒಳ್ಳೆಯ ಸಾರಥಿ ಸಿಕ್ಕಿದ್ದರೆ ಕುರು ಸೈನ್ಯವನ್ನು ಬಗ್ಗು ಬಡಿದು ಗೋವುಗಳನ್ನು ಬಿಡಿಸಿ ತರುತ್ತಿದ್ದೆ ಎಂದು ಚಡಪಡಿಸುತ್ತಾ ಹೆಂಗಳೆಯರ ಮುಂದೆ ಜಂಬ ಕೊಚ್ಚಿಕೊಳ್ಳುತ್ತಾನೆ. ಈ ಕಥೆಯ ಸಂದರ್ಭವನ್ನು ತಿಳಿದುಕೊಳ್ಳೋದಕ್ಕಿಂತ ಮುಂಚಿತವಾಗಿ ಕೌರವರು ಪಾಂಡವರಂದರೆ ಯಾರು, ಇವರು ವನವಾಸ ಅಜ್ಞಾತವಾಸಕ್ಕೆ ಯಾಕೆ ಹೋಗ್ತಾರೆ ಅನ್ನೋದನ್ನು ಸ್ವಲ್ಪ ಮೆಲುಕು ಹಾಕೋಣ.
ನೀವೀಗಾಗಲೇ 9th ಸ್ಟ್ಯಾಂಡರ್ಡಲ್ಲಿ ಓದಿದ್ದೀರಾ ಭೀಷ್ಮ ಪ್ರತಿಜ್ಞೆ. ಇಲ್ಲಿ ಭೀಷ್ಮನ ಮೊದಲ ಹೆಸರು ಏನಾಗಿತ್ತು? ದೇವವ್ರತ. ಭೀಷ್ಮನ ತಂದೆ ಶಂತನು, ತಾಯಿ ಗಂಗಾ. ಶಂತನು ಮತ್ತು ಗಂಗಾ ಮಾತೆಯ ಪುತ್ರ ಭೀಷ್ಮ. ಗಂಗಾ ಭೀಷ್ಮನನ್ನು ಬಿಟ್ಟು ಹೋಗ್ಬಿಡ್ತಾಳೆ, ಶಂತನನ್ನು ಬಿಟ್ಟು ಹೋಗ್ಬಿಡ್ತಾಳೆ. ಹೋದಾಗ ನಂತರದಲ್ಲಿ ಭೀಷ್ಮನೇ ಖುದ್ದಾಗಿ ತನ್ನ ತಂದೆಗೆ ಇನ್ನೊಂದು ಮದುವೆಯನ್ನು ಮಾಡ್ತಾನೆ, ಬೆಸ್ತರ ಮಗಳು ಸತ್ಯವತಿ. ಹೌದಾ? ಶಂತನು ಮತ್ತು ಸತ್ಯವತಿಗೆ ಹುಟ್ಟಿರುವಂತಹ ಮಗ ವಿಚಿತ್ರ ವೀರ್ಯ. ಈ ವಿಚಿತ್ರ ವೀರ್ಯನ ಮಕ್ಕಳು ಯಾರು? ಧೃತರಾಷ್ಟ್ರ ಮತ್ತು ಪಾಂಡುರಾಜ. ಧೃತರಾಷ್ಟ್ರ ಮತ್ತು ಗಾಂಧಾರಿಯ ಪುತ್ರರು ಕೌರವರು. ಪಾಂಡುರಾಜ ಮತ್ತು ಕುಂತಿ ಹಾಗೂ ಮಾದ್ರಿ ಇಬ್ಬರು ಪತ್ನಿಯರಿರ್ತಾರೆ. ಇವರ ಪುತ್ರರೇ ಪಾಂಡವರು. ಈ ಕೌರವರು ಮತ್ತು ಪಾಂಡವರ ಮಧ್ಯದಲ್ಲಿ ಒಂದು ರಾಜ್ಯಕ್ಕಾಗಿ, ಸಿಂಹಾಸನಕ್ಕಾಗಿ ಸಣ್ಣ ಪುಟ್ಟ ಕಲಹಗಳು, ಸಂಘರ್ಷಗಳು ನಡೀತಾನೆ ಇರ್ತವು. ಕೊನೆಗೆ ಒಂದು ಪಗಡೆ ಆಟವನ್ನು ಆಡಿ ಆ ಪಗಡೆ ಆಟದಲ್ಲಿ ಯಾರು ಗೆಲುವನ್ನು ಸಾಧಿಸ್ತಾರೆ ಅವರಿಗೆ ಈ ರಾಜ್ಯ ಎನ್ನುವ ಒಂದು ಉಪಾಯವನ್ನು ಶಕುನಿ ಮಾಡ್ತಾನೆ. ಹಾಗೆ ಈ ಆಟದಲ್ಲಿ ಸೋತವರು ರಾಜ್ಯವನ್ನು ಬಿಟ್ಟು ಕಾಡಿಗೆ ಅಂದರೆ ವನವಾಸಕ್ಕೆ ಹೋಗಬೇಕು. 12 ವರ್ಷಗಳ ಕಾಲ ವನವಾಸವನ್ನು ಮಾಡಬೇಕು. ಮತ್ತು ಒಂದು ವರ್ಷವನ್ನು ಅಜ್ಞಾತವಾಸ ಅಂದರೆ ಯಾರಿಗೂ ಕೂಡ ಕಾಣದಂಗೆ ವೇಷ ಮರೆಸ್ಕೊಂಡು ಇರಬೇಕು. ಅಕಸ್ಮಾತ್ ಅವ್ರು ಏನಾದರೂ ಗುರ್ತು ಹಿಡಿದ್ರೆ ಮತ್ತೆ 12 ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಅನುಭವಿಸ್ಬೇಕು ಎನ್ನುವಂಥ ಒಂದು ಕಂಡೀಷನ್ ಮೇಲೆ ಪಗಡೆ ಆಟವನ್ನು ಪ್ರಾರಂಭ ಮಾಡಲಾಗುತ್ತೆ. ಈ ಕುತಂತ್ರದಿಂದ ಪಾಂಡವರು ಸೋಲ್ತಾರೆ. ಷರತ್ತಿನ ಪ್ರಕಾರ ಪಾಂಡವರು ವನವಾಸ 12 ವರ್ಷಗಳ ಕಾಲ ವನವಾಸ, ಒಂದು ವರ್ಷ ಅಜ್ಞಾತವಾಸ ಮಾಡಬೇಕಾಗತ್ತೆ. ಇವರು 12 ವರ್ಷಗಳ ಕಾಲ ವನವಾಸ ಅಂದರೆ ಕಾಡಿನಲ್ಲಿ ಸಮಯವನ್ನು ಕಳೆದ ನಂತರ, ಪೂರೈಸಿದ ನಂತರ ಮತ್ಸ್ಯ ದೇಶದ ವಿರಾಟ ರಾಜ, ಆ ವಿರಾಟ ರಾಜನಲ್ಲಿ ಇವರು ಬೇರೆ ವೇಷವನ್ನು ಧರಿಸಿ, ಯಾರಿಗೂ ಗೊತ್ತಾಗಬಾರ್ದಲ್ಲ, ಅಜ್ಞಾತವಾಸದಲ್ಲಿ ಇರ್ತಾರಲ್ಲ, ಅದಕ್ಕೆ ವೇಷ ಮರೆಸ್ಕೊಂಡು ಒಂದು ವರ್ಷದಿಂದ ಅಜ್ಞಾತವಾಸವನ್ನು ನಡೆಸ್ತಾ ಇರ್ತಾರೆ. ಎಲ್ಲಿ? ವಿರಾಟ್ ರಾಜನ ಆಸ್ಥಾನದಲ್ಲಿ. ಈ ಸಂದರ್ಭದಲ್ಲಿ ಭೀಮ ಕೀಚಕನ ವಧೆ ಮಾಡ್ತಾನೆ. ಕಾರಣ, ಕೀಚಕ ದುಷ್ಟ ಇರ್ತಾನೆ. ದ್ರೌಪದಿಯ ಜೊತೆಗೆ ಅಸಭ್ಯವಾಗಿ ವರ್ತನೆ ಮಾಡಿರೋದ್ರಿಂದ ಭೀಮ ಕೀಚಕನನ್ನು ವಧೆ ಮಾಡ್ತಾನೆ. ಈ ವಿಚಾರ ದುರ್ಯೋಧನನಿಗೆ ತಿಳಿಯುತ್ತೆ. ಅದಕ್ಕೋಸ್ಕರ ಓ ಪಾಂಡವರು ಇಲ್ಲೇ ಇದ್ದಾರೆ, ವಿರಾಟ್ ರಾಜನ ಹತ್ರನೇ ಇದ್ದಾರೆ ಅಂದ್ಕೊಂಡು ಅದನ್ನು ಕಂಡು ಹಿಡಿಬೇಕು, ಪತ್ತೆ ಹಚ್ಚಬೇಕು ಅಂದ್ಕೊಂಡು ವಿರಾಟ್ ರಾಜನ ಮೇಲೆ ದಾಳಿ ನಡೆಸ್ತಾನೆ. ಮತ್ತು ವಿರಾಟ್ ರಾಜನ ಗೋವುಗಳನ್ನು, ಆಕಳಗಳನ್ನೆಲ್ಲವನ್ನ ಅಪಹರಣ ಮಾಡ್ತಾನೆ. ಆಗ ವಿರಾಟ್ ರಾಜನ ಮಗ ಯಾರು? ಉತ್ತರ ಕುಮಾರ. ಉತ್ತರ ಕುಮಾರ ಏನು ಹೇಳ್ತಾನೆ ಅಂದರೆ, ನನ್ನ ಸಾಮರ್ಥ್ಯಕ್ಕೆ, ನನ್ನ ಕೆಪಾಸಿಟಿಗೆ, ನನ್ನ ಶಕ್ತಿ ಶೂರತನಕ್ಕೆ ತಕ್ಕನಾಗಿರ್ತಕ್ಕಂತಹ ಒಬ್ಬ ಸಾರಥಿ ಇದ್ದರೆ ಆ ಕುರು ಸೈನ್ಯವನ್ನೆಲ್ಲ ನಾನು ಏನು ಮಾಡಿಬಿಡ್ತಿದ್ದೆ, ನಾಶ ಮಾಡಿಬಿಡ್ತಾ ಇದ್ದೆ, ನಾಶ ಮಾಡಿ ಗೋವುಗಳನ್ನೆಲ್ಲ ಬಿಡಿಸ್ಕೊಂಡು ತರ್ತಾ ಇದ್ದೆ ಅಂದ್ಕೊಂಡು.
ಆಗ ಸೈರಂಧ್ರಿಯು ಬೃಹನ್ನಳೆಯ ವೇಷದಲ್ಲಿದ್ದ ಅರ್ಜುನನನ್ನು ಸಾರಥಿಯಾಗಲು ಒಪ್ಪಿಸುತ್ತಾಳೆ. ಅರ್ಜುನನ ಸಾರಥ್ಯದಲ್ಲಿ ರಥವು ರಣರಂಗದತ್ತ ಮುನ್ನುಗ್ಗಿದಾಗ ಉತ್ತರ ಕುಮಾರನು ಕೌರವರ ಸೇನೆಯನ್ನು ನೋಡಿ ಹೆದರುತ್ತಾ ರಥದಿಂದ ಇಳಿದು ಓಡಲು ಯತ್ನಿಸುತ್ತಾನೆ. ಆತನಿಗೆ ಧೈರ್ಯ ತುಂಬಿ ಅರ್ಜುನ ತಾನೇ ಯುದ್ಧಕ್ಕೆ ನಿಲ್ಲುತ್ತಾನೆ. ಉತ್ತರನು ರಣರಂಗದಲ್ಲಿ ಕುರುಸೇನೆ ನೋಡಿ ಹೆದರುತ್ತಾ ಹೀಗೆ ಹೇಳುತ್ತಾನೆ. ಉತ್ತರ ಕುಮಾರ, ನನಗೂ ಒಬ್ಬ ಒಳ್ಳೆಯ ಸಾರಥಿ ಸಿಕ್ಕಿದರೆ ನಾನು ಯುದ್ಧವನ್ನು ಮಾಡಿ ಗೋವುಗಳನ್ನು ಬಿಡಿಸ್ಕೊಂಡು ಬರ್ತಾ ಇದ್ದೆ ಅಂತ ಹೇಳಿದಾಗ ಅಲ್ಲಿರ್ತಕ್ಕಂಥ ಹೆಂಗಳೆಯರಲ್ಲಿ ಒಬ್ಬಳಾಗಿರ್ತಕ್ಕಂಥ ಸೈರಂಧ್ರಿ ಬೃಹನ್ನಳೆಯ ವೇಷದಲ್ಲಿ ಇರುವಂತಹ ಅರ್ಜುನನನ್ನು ಸಾರಥಿ ಆಗು ನೀನು, ಉತ್ತರ ಕುಮಾರನ ಸಾರಥಿಯಾಗು ಅಂತ ಒಪ್ಪಿಸ್ತಾಳೆ. ಆಗ ಅರ್ಜುನ ಸಾರಥಿಯಾಗೋದಕ್ಕೆ ಒಪ್ಕೊಳ್ತಾನೆ. ಅರ್ಜುನನ ಸಾರಥ್ಯದಲ್ಲಿ ರಥ ರಣರಂಗದತ್ತ ಹೋಗ್ತಾ ಇರುತ್ತೆ, ಮುನ್ನುಗ್ತಾ ಇರುತ್ತೆ. ಆಗ ಕೌರವರ ಸೇನೆ ಬೃಹತ್ತಾಗಿರ್ತಕ್ಕಂಥ ಒಂದು ದೊಡ್ಡದಾದ ಸೇನೆಯನ್ನು, ವಿಶಾಲವಾಗಿರುವಂತಹ ಸೇನೆ ಸೈನ್ಯವನ್ನು ನೋಡಿ ಉತ್ತರ ಕುಮಾರ ಹೆದರ್ಕೊಂಡ್ಬಿಡ್ತಾನೆ. ಭಯಪಟ್ಟು ಹೆದರುತ್ತಾ ರಥದಿಂದ ಇಳಿದು ಓಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆತನಿಗೆ ಅರ್ಜುನ ಧೈರ್ಯ ತುಂಬಿ ತಾನೇ ಯುದ್ಧಕ್ಕೆ ನಿಲ್ತಾನೆ, ತಾನೇ ಸ್ವತಃ ಯುದ್ಧ ಮಾಡೋದಕ್ಕೆ ತಯಾರಾಗ್ತಾನೆ. ಹೀಗೆ ಉತ್ತರ ಕುಮಾರ ರಣರಂಗದಿಂದ, ಯುದ್ಧ ಭೂಮಿಯಿಂದ ವಿಶಾಲವಾದ ಕೌರವರ ಸೈನ್ಯವನ್ನು ನೋಡಿ ಹೆದರ್ಕೊಂಡು ಹೀಗೆ ಹೇಳ್ತಾನೆ. ಅಂದರೆ ಆ ಸೈನ್ಯವನ್ನು ನೋಡಿ ಉತ್ತರ ಕುಮಾರ ಹೆದರಿ ಏನು ಹೇಳ್ತಾ ಇದ್ದಾನೆ ಅರ್ಜುನನಿಗೆ, ಅರ್ಜುನ ಆತನಿಗೆ ಯಾವ ರೀತಿಯಾಗಿ ಧೈರ್ಯವನ್ನು ತುಂಬ್ತಾ ಇದ್ದಾನೆ ಎನ್ನುವಂತಹ ಪ್ರಸಂಗನೇ ಈ ಪದ್ಯದ ಸಾಲುಗಳಲ್ಲಿ ನಾವು ಕಾಣ್ತೀವಿ. ಉತ್ತರ ಕುಮಾರ ಏನು ಹೇಳ್ತಾನೆ ಅನ್ನೋದನ್ನು ನಾವು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಮುಂದಿನ ವಿಡಿಯೋದಲ್ಲಿ ವೀಕ್ಷಿಸಿ.